ಸ್ನೇಹಿತರೆ ನಮಸ್ಕಾರ. ದೇಶೀಯ ಹಸುಗಳ ರಾಸನ್ನ ರೇಟ್ ಕಮ್ಮಿ ಮಾಡೋದಕ್ಕೆ ಸುಳಿ ಒಂದ್ ಕಡೆ ಆದ್ರೆ ಇನ್ನು ಹಲ್ಲುಗಳ ವಿಚಾರದಲ್ಲೂ ಕೂಡ ನಮ್ಮ ಹಿರಿಯರು ದಳ್ಳಾಳಿಗಳು ಪಿತೂರಿ ಮಾಡಿದ್ದಾರೆ. ಅದು ಹೇಗೆ, ಯಾವ ರೀತಿ ಹಲ್ಲುಗಳನ್ನ ನೋಡ್ತಾರೆ, ಹೇಗೆ ದರ ಕಮ್ಮಿ ಮಾಡ್ತಾರೆ ಎಂಬುದನ್ನು ನಾವು ತಿಳಿಯೋಣ. ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸಂಪೂರ್ಣ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ.
ಒಳ್ಳೆ ಕಾರ್ತದೆ ಕರು ಇದು. ಇದನ್ನು ಹಲ್ಲು ಮಾಡಿಲ್ಲ ಇದು. ಇದು ಈಗ ಹಲ್ಲು ಮಾಡಿಲ್ಲ ಇದು.
ತೋರಿಸಿ ಯಾವ್ಯಾವ್ದಲ್ಲೂ.
ಎಂಟಲ್ಲಿದೆ ಇದು ಕಿರಲ್ ಇದು. ಇದು ಎಂಟಲ್ಲಿ ಫಸ್ಟ್ ಎರಡಲ್ಲಿ ಬಿದ್ದರೆ ಆಮೇಲೆ ಎರಡಲ್ಲಿ ಕರು ಅಂತ ಆಗ್ತದೆ. ಈಗ ಹಾಲು ಹಲ್ಲಿನ ಕರು ಅಂತ ಇದು ಹೆಸರಕ್ಕೆ, ಹಾಲು ಕರು ಅಂತ ಹೆಸರಕ್ಕೆ. ಇದು ಹಲ್ಲು ಹುಟ್ಟಿದ್ಮೇಲೆ ಎರಡಲ್ಲಿ ಕರುವಾಗ ಈ ಹೋರಿ ಈಗ ಇದು ಎರಡಲ್ಲಿಗೆ ಬಿದ್ದಿದೆ, ಎರಡಲ್ಲಿ ಹುಟ್ಟಿದೆ ನೋಡಿ. ಈಗ ಅದು ಆರು ಕಿರಲ್ ಇರ್ತವೆ, ಒಂದು ಎರಡು ದೊಡ್ಡಲ್ಲಿ ಇರ್ತವೆ. ಅವು ದೊಡ್ಡಲ್ಲೇ ಲೆಕ್ಕ ನಮಗೆ. ಅದು ಎರಡಲ್ಲೇ ಕರು ಇದು.
ಇದು ಎರಡಲ್ಲ ಕರುನಾ?
ಇದು ಎರಡಲ್ಲಿ ಕರು ಅದು.
ಅದು ಹಾಲ್ಗರದು.
ಅದು ಹಾಲು ಕರುದು. ಅಲ್ಲಿ ಬಿದ್ದ ಮೇಲೆ ಎರಡಲ್ಲಿ ಬಿಟ್ಟ ಮೇಲೆ ಅದು ಹಾಲು ಕರು, ಎರಡಲ್ಲಿ ಕರು ಅಂತ ಅದಕ್ಕೆ.
ಎಕ್ಸ್ಟ್ರಾ ಎರಡಲ್ಲಿ ಅದಕ್ಕೆ ಜಾಸ್ತಿ ಆಗವೆ.
ಎರಡಲ್ಲಿ ಇಲ್ಲ, ಎಂಟಲ್ಲಿ ಇರ್ತದೆ. ಎಂಟಲ್ಲಿ ಎರಡಲ್ಲಿ ಬಿದ್ದು ಎರಡಲ್ಲಿ ಹುಡ್ತವೆ.
ಈಗ ಹಸುಗೆ ಎಷ್ಟು ಮಾಮೂಲಿ ಎಷ್ಟು?
ಮಾಮೂಲಿ ಎಂಟಲ್ಲು, ಮಾಮೂಲಿ ಎಂಟಲ್ಲಿ ಬರ್ತಾ ಅವು ಒಂದು ಇದು ಎಂಟು ಏಳಲ್ಲಿ ಬರಬಾರ್ದು. ಏಳಲ್ಲಿ ಬಂದ್ರೆ ನಮ್ಮಲ್ಲಿ ತಪ್ಪು ಮಾಡ್ತದೆ ಅದನ್ನ. ಎಂಟಲ್ಲೇ
ಏನಕ್ಕೆ ಏಳಲ್ಲಿ ಬಂದ್ರೆ ತಪ್ಪು?
ಅದು ನಮ್ಮ ಹಿರಿಕರು ಮಾಡೋದು. ಏಳಲ್ಲಿ ಕಟ್ಟಲ್ಲ ಅಂತ ನಾವು. ಒಬ್ಬ ಚೆನ್ನಾಗಿ ಕಟ್ಟಲ್ಲ ಏಳಲ್ಲ. ಆರಲ್ಲಿ ಇಲ್ಲ, ಆರಲ್ಲಿ ಇರಲಿ, ಹುಟ್ಟು ಆರಲ್ಲಿ ಇರಲಿ, ಅದನ್ನ ಕಟ್ತೀವಿ. ಹುಟ್ಟು ಆರಲ್ಲಿ ಬರ್ತವೆ, ಎಷ್ಟೋ ದನಿಗೆ ಬರ್ತವೆ. ಏಳು ಒಟ್ಟು ಎಂಟಲ್ಲಿ ಬರ್ಬೇಕು. ಎಂಟಲ್ಲಿ ಎರಡೆರಡಲ್ಲಿ ಬಿದ್ದಂಗೆ ಎರಡಲ್ಲಿ ಹುಡ್ತಾ ಇರ್ತವೆ.
ಇದು ಎರಡಲ್ಲ ಕರನ ಇದು?
ಎರಡಲ್ಲಿ ಕರು ಇದು ನೋಡಿ, ಇದು ಎರಡಲ್ಲಿ ಇದು. ದೊಡ್ಡಲ್ಲಿ ಏನು ಹುಟ್ಟಿದೆ, ಇವೆರಡು ದೊಡ್ಡಲ್ಲೂ ಎರಡಲ್ಲಿ ಕರು.
ಓಕೆ, ಇದಾದ್ಮೇಲೆ ನೆಕ್ಸ್ಟ್ ಅಂತ ಯಾವುದು?
ಈ ಕಿರಲ್ ಬೀಳ್ತದೆ ಮಗಳದು. ಆ ಕಿರಲ್ ಎರಡು ಕಡೆ ಬಿದ್ದಾಗ ಅದು ನಾಲ್ಕಲ್ಲಿ ಕರು ಆಗುತ್ತೆ.
ಅದೇ ಯಾವ್ದು ನೋಡೋಣ, ಇಲ್ಲಿದೆ.
ಬಂತು ತೋರ್ತದೆ. ಇದು ನಾಲ್ಕಲ್ಲಿಗೆ ಬಿದ್ದು ನಾಲ್ಕು ಎರಡು ಕಿರಲ್ ಬಿದ್ದು ಈಗ ನಾಲ್ಕಲ್ಲಿಗೆ ಹುಡ್ತಾ ಇದು.
ಒಂದಲ್ಲಿ ತುಂಡ ಐತೆ.
ಅದು ಈಗ ಹುಡ್ತಾ ಇರೋದು ಈಗ.
ಹಾ ಹಾ ಹಾ
ಈಗ ಒಂದು ಸಮತಲ ಎನ್ನುವ ಇದು ನಾಲ್ಕಲ್ಲಿ ಕರು ಇದು.
ಇದು ನಾಲ್ಕಲ್ಲಿ ಒಂದು ಕರು. ಅಂದ್ರೆ ಈ ಹಲ್ಲಿನ ಮೇಲೆ ನೀವು ವಯಸ್ಕೊಂಡು ಹಿಡಿಯೋದಾ?
ಹೌದು.
ಹ್ಮ್ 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 ಈಗ ಎಷ್ಟು ವಯಸ್ಸು ನಿಮ್ಗೆ ಅಂದಾಜ್ ಪ್ರಕಾರ?
2 ವರ್ಷ ಕರು.
2 ವರ್ಷ.
2-3 ವರ್ಷದ ಒಳಗೆ.
3 ವರ್ಷ. 3 ವರ್ಷದ ಒಳಗಡೆ ಇದ್ರೆ ಅಲ್ಲ, ಈಗ ಎಷ್ಟಲ್ಲಂಕರು ಇದು?
ಅವು ಎಲ್ಲ ಮೇಲೆ ಡಿಪೆಂಡ್ ಆಯ್ತಾ. ಈಗ ನಾಲ್ಕಲ್ಲಿ ಕರು ಇದು.
ನಾಲ್ಕಲ್ಲಂಕರಿಗೆ ಎಷ್ಟು ವರ್ಷ ನೀವು ಅಂದಾಜು ಹೇಳು?
ಒಂದು 3 ವರ್ಷ.
3 ವರ್ಷ. ಹ್ಮ್ ಹ್ಮ್ ಹಲ್ಲಿನಲ್ಲಿ ಏನಾದ್ರು ಸುಳಿಗಿರೋ ತರ ಆ ತರ ಏನಾದ್ರು ಇದೆಯಾ?
ಇರ್ತದೆ.
ಯಾವ್ಯಾವ ತರ?
ಅದು ಒಳ್ಳೆ ಒಳಗೊಂದು ಕೊಡ್ಲಲ್ಲಿ ಬರ್ತವೆ. ಈ ಏನ್ ಮಾಡ್ತದೆ, ಈಗ ಲಾಸ್ಟ್ ಅಲ್ಲಿ ಹುಟ್ಬೇಕಾದ್ರೆ ಈಗ ಅಡ್ಡ ಹುಟ್ಕತ್ತದೆ. ಈ ಒಂದು ಏನಿದೆ, ಇದು ಹಿಂಗ್ ಅಡ್ಡ ಹುಟ್ಕತ್ತದೆ. ಹಂಗ್ ಉಟ್ಕೊಂಡ್ರೆ ಕೊಡ್ಲಲ್ಲಿ ಬಿಟ್ಟು ನಮ್ಮ ರೈತರುಗಳು ಯಾರು ಕಟ್ಟಲ್ಲ ಅದನ್ನ. ಇದು ಕೊಡ್ಲಲ್ಲಿ ಎತ್ತು ಇದು ಬ್ಯಾಡಿ ನಮ್ಗೆ ಅಂತಾರೆ.
ಯಾಕೆ ಕಟ್ಟಲ್ಲ?
ಅವ್ರು ಒಬ್ಬರು ಚಾಯ್ಸ್ ಅದು. ಅವ್ರೊಬ್ಬರು ಮುಟ್ಟಲ್ಲ, ಕೊಡ್ಲಲ್ಲ, ಮನೆಗೆ ಕೊಡ್ಲಿ ಬಡ್ದಂಗೆ ಐತೆ ಅಂದ್ಬಿಟ್ಟು ಆ ಬದಲ ಮುಟ್ಟಲ್ಲ ನಮ್ಮಲ್ಲಿ.
ಅಲ್ಲ, ಅದಕ್ಕೆ ತೊಂದ್ರೆ ಆಗ್ಬೇಕು.
ಅದಕ್ಕೆ ತೊಂದ್ರೆ ಅಲ್ಲ, ನಮ್ಮ ರೈತರುಗಳು ಹಿಡಿಯಲ್ಲ ಅದನ್ನ.
ಅದು ದುಡ್ಡು ಕಿಸಕ್ಕೋಸ್ಕರ ಒಂದು ಇದು ಮಾಡಿ ಅದನ್ನ ಕೊಡ್ಲಲ್ಲ ಅಂದ್ಬಿಟ್ಟು ನಾವು ಮುಟ್ಟಲ್ಲ ನಾವು.
ಇದಾದ್ಮೇಲೆ ಯಾವಂತ ಇರುತ್ತೆ?
ಯಾವ್ದು?
ಇದಾದ್ಮೇಲೆ ನೆಕ್ಸ್ಟ್ ಅಂತ ಯಾವ್ದು?
ನೆಕ್ಸ್ಟ್ ಆರಲ್ಲಿ ಬಿಡ್ತದೆ.
ಆರಲ್ಲಿ. ಇದು ಎಷ್ಟನೇ, ಇದು ಎಷ್ಟಲ್ಲಿ ಇದು?
ಈಗ ನಾಲ್ಕಲ್ಲಿ ಇದು.
ನಾಲ್ಕಲ್ಲು. ಆರಲ್ಲಿ ಒಂದು ಯಾವ್ದಿದೆಯಾ ಇಲ್ಲಿ?
ಇದು ಕಿರಲ್ಲು. ಇದು ಬಿದ್ಮೇಲೆ ಇನ್ನೊಂದಲ್ಲೂ ದೊಡ್ಡಲ್ಲಿ ಹುಡ್ತವೆ ಇಲ್ಲಿಗೆ. ಆಮೇಲೆ ಲಾಸ್ಟ್ ಬಾಯಿ ಕೊಡ್ಬೇಕಾದ್ರೆ ಎಂಟಲ್ಲೂ ಇದೇ ತರ ಹುಡ್ತವೆ ದೊಡ್ಡಲ್ಲು.
ಅದನ್ನ ಅದನ್ನ ತೋರಿಸ್ತೀರಾ?
ಆವಾಗ ಎಂಟು ಕಡೆಯಲ್ಲು. ಅದನ್ನು ತೋರಿಸ್ತೀವಿ ನೋಡಿ, ಇದು ಕಡೆಯಲ್ಲಿ ಬಿದ್ದಿದೆ ಈಗ. ಆರಲ್ಲಿ ಎತ್ತಿದೆ. ಇದು ಆರಲ್ಲಿ ಇದು.
ಆರಲ್ಲು ಅಂದ್ರೆ ಎಷ್ಟು ವರ್ಷ ಇದಕ್ಕೆ ವಯಸ್ಸು?
ಇದು ಕಾಲೇಜ್ ಕಮ್ಮಿ 6 ವರ್ಷದ ವಯಸ್ಸು.
ಹಾ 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 ಹಾ
6 ವರ್ಷ ವಯಸ್ಸು. ಈಗ ಕಡೆಯಲ್ಲಿದೆ ನಾವು ಆರಲ್ಲಿದೆ. ಈಗ ಕಡೆಯಲ್ಲಿ ಬಿದ್ದ ಎರಡು ಬಿದ್ದ ಕಡೆ ಆರು ಆರು ಕಡೆಯಲ್ಲಿಗೆ ಸಮ್ಮತ್ತಲ್ಲಿಗೆ.
ಅಲ್ಲಿಗೆ ಸಮತ್ತದೆ ಅಂದ್ರೆ?
ಅರ್ಧ ಅಲ್ಲಿ ಎಲ್ಲ ಅಲ್ಲೂ ಒಂದ್ ಸಮ ಆದ್ಮೇಲೆ ಅಲ್ಲಿಗೆ ಅರ್ಧ ಪ್ರಾಯ ಅದು.
ಹಾ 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 ಪ್ರಾಯಕ್ಕೆ ಬಂದಿದೆ ಅಂತ ಇದು.
ಅರ್ಧ ಪ್ರಾಯ ಸಮತ್ತವೆ ಅಂತ ನಾವು ಲೆಕ್ಕ
ಹಾ ಹಾ ಹ್ಮ್ ಹ್ಮ್
ಏ ಆಲೆ ಸಮ ಕೂಡ ಹೋಯ್ತು. ಅಲ್ಲೇ ನಮಗೆ ಮುಖ್ಯ ನಮ್ಗೆ.
ಅಲ್ಲ ಆಧಾರದ ಮೇಲೆ ಆ ಹಸುವಿನ ಅಥವಾ ಓರಿಯ ವಯಸ್ಸನ್ನ ನೀವು ಡಿಕ್ಲೇರ್ ಮಾಡ್ತೀರಾ?
ಅಲ್ಲಿನ ಮೇಲೆ ನಾವು ಡಿಪೆಂಡ್ ಮಾಡ್ಬೋದು ಮರಿಗಳು.
ಹಾ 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 ಅವಕ್ಕೇನ್ ಡೇಟ್ ಆಫ್ ಬರ್ತಿರಲ್ಲ?
ಅಲ್ಲಿನ ಮೇಲೆ ಗೊತ್ತಾಗೋದು ನಮ್ಗೆ. ಡೇಟಾ ಬರ್ತಿರಲ್ಲ, ಅಲ್ಲಿನ ಮೇಲೆ ಗ್ಯಾರಂಟಿ ಮಾಡ್ತೀವಿ.
ಹಾ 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 ಹಾ
ಒಂದ್ ಕೈಯಲ್ಲಿ ಇದ್ರೆ ಇರ್ತವೆ. ಇಂತ ಡೇಟಾ.
ಅಲ್ಲ, ಈಗ ಇದರಿಂದ ಅಲ್ಲಿಂದನೂ ಕೂಡ ರೇಟ್ ಕಮ್ಮಿ ಮಾಡೋದು ಹೇಳಿದ್ರೆ ನೀವು, ಈ ಸಮತ್ತದ ಮೇಲೆ ರೇಟ್ ಕಮ್ಮಿ ಆಗುತ್ತಾ ಜಾಸ್ತಿ ಆಗುತ್ತಾ?
ಆಯ್ತು.
ಡೌನ್ ಆಗುತ್ತೆ.
ಸಮತ್ ಮೇಲೆ ಅಲ್ಲಿಗೆ ಸ್ವಲ್ಪ ಡೌನ್ ಹೋಗಲ್ಲ.
ಹ್ಮ್ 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 ಇದ ಕೊನೆ ಅಂತನಾ ಅಥವಾ ಬೇರೆ ಇದೆಯಾ ಇದಾದ್ಮೇಲೆ?
ಮುಂದಕ್ಕೆ ಹೋಗಲ್ಲ.
ಇನ್ನು ಇದೆ, ಇದು ಎಂಟಲ್ಲು ಬೀಳ್ತದೆ.
ಕಡೆಯಲ್ಲೇ ಲಾಸ್ಟ್.
ಇನ್ನು ಇದು ಆರಲ್ಲು, ಎಂಟಲ್ಲು.
ಎಂಟಲ್ಲೊಂದು ಇದೆಯಾ ಯಾವ್ದಾರ ಇಲ್ಲಿ?
ಇಲ್ಲ, ಎಂಟಲ್ಲ ಯಾವ್ದು ಬಾಯಿ ಬಿಡ್ರವು. ಬಾಯಿ ಬಿಡ್ರವು ಅವಲ್ಲ. ನಾವು ಬಾಯಿ ಬಿಡೋದು ಅಂತೀವಿ ಎಂಟಲ್ಲಿಗೆ. ಇದು ಆರಲ್ಲಿ ಓರಿ ಇದು.
ಆರಲ್ಲು.
ನೋಡಿ, ಆರಲ್ಲಿ ಇದೆ. ಕೀರಲ್ಲ ಎರಡು ಆ ಕಡೆ ಈ ಕಡೆ ಊಟ ಬಿದ್ದ ಎರಡು ಕೀರಲ್ಲು.
ತಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶ್ ಅಂತ.
ಈಗ ಎಷ್ಟು ಹಸುಗಳನ್ನ ಕಟ್ಟಿದ್ದೀರಾ ನೀವು?
ನಾವು ವರ್ಷ ವರ್ಷ ಒಂದು ಜೋಡಿ, ಒಂದು ಜೋಡಿ ಮಾಡ್ತೀವಿ, ಒಂದು ಜೋಡಿ.
ಈಗ ಹಳ್ಳಿಕಾರ್ ತಳಿ ಅಥವಾ ದೇಶೀಯ ತಳಿಗಳು ನಶಿಸಿ ಹೋಗ್ತಾ ಇದೆ. ದೇಶೀಯ ತಳಿಗಳು ಇದ್ದಂತ ಮನೆಗಳೆಲ್ಲ ಟ್ರ್ಯಾಕ್ಟರ್ ಟಿಲ್ಲರ್ಗಳು ಬಂದು ಕೇವಲ ಜಾತ್ರೆಗಳಲ್ಲಿ ಶೋಕಿಗೋಸ್ಕರ ಹಸುಗಳನ್ನ ಕಟ್ಕೊಳ್ಳೋದು ಕೆಲವರು ಉಳಿದಿರೋದ್ರಿಂದನೇ ಇವತ್ತು ಹಸುಗಳು ಉಳಿದಿರೋದು. ಇಲ್ಲ ಅಂದ್ರೆ ನಾವು ಝೂಗಳಲ್ಲಿ ಅಥವಾ ಏನು ಶಾಲೆಗಳ ಗೋಶಾಲೆಗಳಲ್ಲಿ ಮಾತ್ರ ಹಸುಗಳನ್ನ ನೋಡಬೇಕು ಇಂಥ. ಯಾಕೆಂದ್ರೆ ನನಗೆ ಖುಷಿ ವಿಚಾರ ಏನು ಅಂತ ಅಂದ್ರೆ ಇಲ್ಲಿರುವಂತ ಎಲ್ಲ ಕೂಡ ಯುವಕರೇ ಹಳ್ಳಿ ಕಾರು ಅಥವಾ ಇನ್ನೊಂದು ಎಲ್ಲ ಹಸುಗಳನ್ನ ಸಾಕಿರೋದು, ನೀವೊಬ್ಬರೇ ದೊಡ್ಡವರು. ಈ ನೋಡ್ತಾ ಇರೋಂಥವ್ರಿಗೆ ಹಸುಗಳನ್ನ ರಕ್ಷಣೆ ಮಾಡೋದಕ್ಕೆ, ಅವಳ ಬೆಳವಣಿಗೆ ಮಾಡೋದಕ್ಕೆ ಏನ್ ಹೇಳ್ತೀರಾ ನೀವು?
ಸರ್, ಇವತ್ತು ಒಂದು ಲೆಕ್ಕ ನಾವು ಹೇಳ್ಬೇಕು ಅಂದ್ರೆ ಇವತ್ತು ಬಸ್ಸುಗಳು ನಾವು ಸಾಕ್ಬೇಕು. ನಾವು ಸೀಮೆ ಅವು ಎಲ್ಲ ಮಾಡಿಕೊಂಡು ನಮ್ಗೆಲ್ಲ ನಮ್ಮ ಹಿರಿಕರು ಏನ್ ಮಾಡಿದ್ದಾರೆ, ಮನೆಯಲ್ಲಿ ಒಂದು ಜೊತೆ ದನ ಇತ್ತು ಅಂದ್ರೆ ಆ ಟೈಮ್ನಲ್ಲಿ ಹೋಗಿ ನಾವು ಉಳುಮೆ ಮಾಡ್ಬೋದು. ಮತ್ತೊಂದು ಎಲ್ಲ ಗೊತ್ತೆ, ಟ್ರ್ಯಾಕ್ಟರ್ ಎಲ್ಲಕ್ಕೂ ಉಪಯೋಗಿಸಕ್ಕಾಗಲ್ಲ. ಇವತ್ತು ಅವು ನಿಂತ್ರೆ ಬಸಪ್ಪ ಇದ್ರೆ ಮಲ್ಲಿ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು. ಯಾವ ಟೈಮ್ನಲ್ಲಿ ಬೇಕಾದ್ರೂ ಹೋಗಿ ಉಳುಮೆ ಮಾಡ್ಬೋದು. ಮತ್ತೊಂದು ಎಲ್ಲಕ್ಕೂ ಇದೆ. ಅದೊಂದಕ್ಕೋಸ್ಕರ ಅವ್ನು ಬಸಪ್ಪ ಬೇಕು ನಮ್ಗೆ.
ಅಲ್ಲ, ಮನೇನ ಹಸು ಇದ್ರೆ ಮನುಷ್ಯರ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಕೆಲವರು ಹೇಳ್ತಾರೆ.
ಹೌದೌದು, ಅದು ದನ ಮನೇಲಿದ್ರೆ ಮನುಷ್ಯನಿಗೆ ಯಾವ ಒಂದು ಕೊರತೆ ಇರಲ್ಲ.
ಒಂದ್ ಜೊತೆ ದನ ಮಲಗಿಸಿದ್ರೆ ಯಾವ ಸಮಸ್ಯೆನೂ ಬರಲ್ಲ. ಅವ್ರೊಬ್ಬ ಮನೆಯೊಳಗೆ ಮೆರಿತಾ ಇದ್ರೆ ನಮ್ಗೆ ಮನ್ಸು ಸಮಾಧಾನ ಇರ್ತದೆ. ಅವ್ನ ಮನೆ ಖುಷಿಯಾಗಿ ಅವನು ಮೆಲ್ಕಾಕೊಂಡು ನಿಂತ್ಕೊಂಡ್ರೆ ಅದ್ರ ಮುಂದೆ ನಮ್ಗೆ ಯಾವ್ದು ಇದಿಲ್ಲ.
ಅದಕ್ಕೆ ನಾವ್ ಹೇಳೋದು ಕಾಮಧೇನು ಕಲ್ಪವೃಕ್ಷ ಅಂತ ಹೇಳಿ. ಯಾಕೆ ಅಂತಂದ್ರೆ ಕಾಮಧೇನು ಮನೇಲಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ಕಲ್ಪವೃಕ್ಷ ಚೆನ್ನಾಗಿದ್ರೆ ಜೇಬ್ ಚೆನ್ನಾಗಿರುತ್ತೆ.
ಇರ್ತದೆ. ನಾವ್ ಹೇಳೋದೇ, ನಮಗ್ ಬಸಪ್ಪ ಮನೆ ಇತ್ತಿದ್ರೆ ನಮ್ಗೆ ಯಾವ ನಮ್ಮ ರೈತರಿಗೆ ಸಮಸ್ಯೆ ಬರಲ್ಲ. ಅವನೊಂದು ಒಬ್ಬ ಮನೆಯಲ್ಲಿ ಮೆರಿಬೇಕು ಅವನು.
ಈಗ ಏನ್ ಹೇಳ್ತೀರಾ ಸರ್, ರಾಜ್ಯ ಜನತೆ ನೋಡ್ತಾ ಇದ್ದಾರೆ.
ರಾಜ್ಯ ಜನತೆ ಏನಿದ್ರೆ ಯಾವ್ದೋ ಸೀಮೆ ಎಚ್ಚಪ್ಪು ಸೀಮೆ ಸಹ ಹಾಳು ಮುಳು ಬಂದ್ಬಿಟ್ಟು ಹಾಲ್ಗೋಕ್ಷರ ದುಡ್ಡುಗೋಕ್ಷರ ಇವತ್ತು ಇದು ಮಾಡ್ತಾ ಇದಾರೆ. ಅದ್ರೊಳಗೆ ನಮ್ಗೆ ಏನು ಸಕ್ಸಸ್ ಆಗಲ್ಲ. ನಮಗೆ ಲಾಸ್ಟ್ ಉಳಿಯೋದು ನಾವು ಸಗಣಿ ಒಂದೇ ಉಳಿತಾ ಇರೋದು. ಅದು ಮಡಗಿರೋ ಪ್ರಯೋಜನ ಇಲ್ಲ. ಅದು ನಾವೇನು ಇವು ಮಾರ ಮಾಡಿಕೊಂಡ್ರೆ ಆ ಟೈಮ್ನೊಳಗೆ ಹೊಲ ಉಳುಮೆ ಮಾಡ್ತೀವಿ, ತೋಟ ಉಳ್ತೀವಿ, ಗದ್ದೆ ಉಳ್ತೀವಿ.
ಅಲ್ಲ, ಈಗ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಸಾವಿರಾರು ರೂಪಾಯಿ ನಾಯಿಗಳನ್ನ ಮನೇಲಿ ಸಾಕ್ತಾ ಇದ್ದಾರೆ, ಹಸ್ಗಳು ಹೋಗಿದೆ.
ಹೌದು.
ಆ ಜನಕ್ಕೆ ಏನ್ ಹೇಳ್ತೀರಾ?
ಹೌದು, ಒಂದು ದನ ಮನೇಲಿ ಮಾಡ್ಬೇಕು. ಮನೇಲಿ ಮಡಗಿದ್ರೆ ಬೆಳಿಗ್ಗೆ ಎದ್ದು ಸಗಣಿ ಹಾಕಾದ್ರೆ ಮನೆ ಮಗಳಿಗೆ ಅದಿರ್ಬೇಕು. ಅವ್ನು ಇದ್ರೆ ಅವ್ನು ಸಗಣಿ ತರ ಮನೆ ಮಗಳ ಹಾಕೋದು. ನಾಯಿ ಮಡಿಕೊಂಡು ಆಗ್ತದ, ಇಲ್ಲಿ ಇನ್ನೊಂದು ಮಡಿಕೊಂಡು ಆಗ್ತದ? ಇವತ್ತು ಬೇಕಾದ್ರೆ ನಮ್ಗೆ ನಾಟಿ ದನ, ನಾಟಿ ದನನೇ ನಮ್ಮ ಮುಖ್ಯ. ನಮ್ಮ ನಮ್ಮ ಇದಕ್ಕೆ ನಮ್ಮ ರೈತರಿಗೆ ಒಂದನೇದು ಅಂದ್ರೆ ನಾಟಿ ದನ. ಬೆಳಿಗ್ಗೆ ಎದ್ದು ಅದ್ರ ಮಕ ಮಾಡ್ಬೇಕು.
ಓಕೆ ಸ್ನೇಹಿತರೆ, ನಾವು ಕೂಡ ಇವ್ರ ಜೊತೆಗೆ ಸಪೋರ್ಟ್ ಮಾಡೋಣ. ಯಾಕೆ ಅಂತ ಅಂದ್ರೆ ಈ ವಿಡಿಯೋ ಒಂದಿಷ್ಟು ಶೇರ್ ಮಾಡಿ. ಯಾಕೆ ಅಂತ ಅಂದ್ರೆ ಬದುಕಲ್ಲಿ ನಾವು ಕಟ್ಟಬೇಕಾಗಿರೋದು ಬೇಕಾದಷ್ಟಿದೆ, ಆದ್ರೆ ನಾವು ಮನೆಯಲ್ಲಿ ಒಂದು ಹಸು ಕಟ್ಟಬೇಕು. ಅದಕ್ಕೆ ದೊಡ್ಡವರು ಹೇಳೋದು ಕಾಮಧೇನು ಕಲ್ಪವೃಕ್ಷ ಅಂತ ಹೇಳಿ. ಹಾಗಾಗಿ ಕಾಮಧೇನು ಮನೇಲಿದ್ರೆ ಹಲವಾರು ಸಮಸ್ಯೆಗಳು ದೂರ ಆಗ್ತವೆ. ಪ್ರತಿದಿನ ಹಸುವಿನ ಮೈ ದಡುವುದರಿಂದ ಹಲವಾರು ಕಾಯಿಲೆಗಳು ದೂರ ಆಗ್ತವೆ. ಮಜ್ಜಿಗೆ ಮೊಸರು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ದೂರ ಆಗುತ್ತೆ. ಹೀಗೆ 108 100 100 100 ಏಳಕ್ಕೆ ಲಕ್ಷ ಲಕ್ಷಗಳ ಪದಗಳು ಸಾಕಾಗಲ್ಲ. ಹಾಗಾಗಿ ನೀವು ಕೂಡ ಇದನ್ನ ಉಳಿಸ್ಬೇಕು ಅನ್ನೋ ಆಸೆ ಇದ್ರೆ ದಯವಿಟ್ಟು ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.